ರಾಮ ಎಲ್ಲಲ್ಲಿ ಅಡ್ಡಾಡುವುದೆನ್ನ ಮನವು. ಅಲ್ಲಲ್ಲಿ ಕಾಣಲೈ ಗುರು ನಿನ್ನ ತನುವು. ಎಲ್ಲಿ ತಲವಾಗಿಸುವೆ ನಲ್ಲಲ್ಲಿ ನಿತ್ಯ ಕಾಣಲೈ ಗುರು ನಿನ್ನ ಪದ ಕಮಲ ಸತ್ಯ ಆಪದಾಂ ಅಪಹರ್ತಾರಂ ದಾತಾರಂ ಸರ್ವ లోకాభిరామం శ్రీరామం భూయోూయ నమామ్యహం ఎత్ర రఘునాథకీర్తనం త్ర తమస్తకాంజలిం బాష్పవారి పరిపూర్ణలోచనం మారుతి నమత రాక్షసాంతకం ಹೃದಯದಲ್ಲಿ ಯಾವಾಗಲೂ ಭಾವಿಸುವ ಸಮ್ಮುಖದಲ್ಲಿ ಪ್ರತಿನಿತ್ಯ ಪೂಜಿಸುವ ಇಂದಿಲ್ಲಿ ಮೂರ್ತರೂಪವನ್ನು ತಾಳೆ ಪ್ರಕಟವಾಗಿರುವ ಪ್ರಭು ಶ್ರೀರಾಮಚಂದ್ರನಿಗೂ ಶ್ರೀ ಆಂಜನೇಯನಿಗೂ ಮೊಟ್ಟ ಮೊದಲು ಕೋಟಿ ಕೋಟಿ ಅನಂತ ಪ್ರಣಾಮಗಳನ್ನು ಸಲ್ಲಿಸ್ತೇವೆ ಅದ್ಭುತವಾದ ಒಂದು ಸಂದರ್ಭ ರಾಮ ಮಂದಿರಕ್ಕೆ ಶತಮಾನ ಸಂಭ್ರಮ ಕಲ್ಲಡಕದ ಶ್ರೀರಾಮ ಮಂದಿರಕ್ಕೆ ಶತಮಾನ ಸಂಭ್ರಮ ರಾಮ ತಾರಕ ಜಪದ ಒಂದು ಗ್ರಾಮ ರೂಪ ರಾಮನ ಗ್ರಾಮ ರೂಪ ಅಂತ ಅನ್ಬೋದು ಆ ಒಂದು ಘಟ್ಟ ಗ್ರಾಮ ಸನ್ಮಾನದ ಒಂದು ಮೆರುಗು ಸೇರಿರ್ತಕ್ಕಂಥ ಸನ್ನಿವೇಶ ಎಲ್ಲ ಕೂಡಿ ಬಂದಿದೆ ಇವತ್ತು ನಾವಿಲ್ಲಿ ಪ್ರವೇಶ ಮಾಡುವಾಗ ಕೂಡಲೇ ಮನಸ್ಸಿಗೆ ಬಂದ ಭಾವವನ್ನು ನಿಮ್ಗೆ ಹೇಳ್ತೇವೆ ಈ ಕಟ್ಟಡವನ್ನು ಪ್ರವೇಶ ಮಾಡುವಾಗ ಬಂದ ಭಾವ ಮೇಲೆ ಏರಿ ಬರುವಾಗ ಇಲ್ಲಿ ಎಲ್ಲವೂ ದೊಡ್ಡದೇ ಯಾವುದು ಸಣ್ಣದಿಲ್ಲ ಎಲ್ಲವೂ ದೊಡ್ಡದೇ ಇಲ್ಲಿ ಎಲ್ಲಿಂದ ಆರಂಭ ಮಾಡಬೇಕು ಅಂದರೆ ರಾಮ ರಾಮ ಅಂದರೆ ಎಷ್ಟು ದೊಡ್ಡವನು ಸಮುದ್ರಕ್ಕೆ ಸೇತುವೆಯನ್ನು ಕಟ್ಟಿದವನು ಮೊದಲು ಯಾರು ಮಾಡಲಿಲ್ಲ ಮುಂದೆಯೂ ಯಾರು ಮಾಡಲಿಕ್ಕಿಲ್ಲ ಅಂಥವನು ಹದಿನಾಲ್ಕು ಲೋಕಗಳನ್ನು ನಡುಗಿಸದ ರಾವಣನನ್ನು ಸದ ಪಡೆದವನು ರಾಮರಾಜ್ಯವನ್ನು ಸ್ಥಾಪನೆ ಮಾಡಿರ್ತಕ್ಕಂಥವನು ಯಾವ ಕಾಲ ಆಯಿತು ರಾಮಾವತಾರಾಗಿ ಯುಗ ಯುಗಗಳು ಕಳೆದು ಹೋಗಿದೆ ಆದರೆ ಇವತ್ತಿಗೂ ಕೋಟಿ ಕೋಟ್ಯಂತರ ಜನರ ನಾಲಿಗೆಯಲ್ಲಿ ನಡೆದಾಡುವವನು ಅಷ್ಟು ದೊಡ್ಡವನು ರಾಮ ಅವನು ಇಲ್ಲಿ ಖಂಡಿತವಾಗಿಯೂ ಇಲ್ಲಿ ಅವನ ಸಾನ್ನಿಧ್ಯ ಇದೆ ಆ ರಾಮನ ಸಾನ್ನಿಧ್ಯ ಆ ರಾಮನ ಆವಿರ್ಭಾವ ಇಲ್ಲಿ ಖಂಡಿತವಾಗಿಯೂ ಇದೆ ರಾಮನ ಮತ್ತು ಹನುಮಂತನ ಸಾನಿಧ್ಯ ಇಲ್ಲಿ ಇದ್ದೇ ಇದೆ ಯಾಕೆ ಭಗವಂತ ಒಂದು ಮಾತನ್ನು ಹೇಳ್ತಾನೆ ಅದೇನಂದ್ರೆ ನಾಹಂ ಹೊಸ ವೈಕುಂಠೆ ನಾನು ವೈಕುಂಠದಲ್ಲಿ ವಾಸ ಮಾಡುವುದಿಲ್ಲ ನಾ ಯೋಗಿ ಹೃದಯ ತಥ ಯೋಗಿಗಳ ಹೃದಯದಲ್ಲಿ ಕೂಡ ನಾನು ವಾಸ ಮಾಡೋದಿಲ್ಲ ಹಾಗಾದ್ರೆ ಮತ್ತೆ ಎಲ್ಲಿರ್ತೀಯೇನು ಅಂದ್ರೆ ಮದ್ಭಕ್ತ ಯತ್ರ ಗಾಯಂತಿ ತತ್ರ ತಿಷ್ಟಾಮಿ ನನ್ನ ಭಕ್ತರು ಎಲ್ಲಿ ನನ್ನ ಭಜನೆ ಮಾಡ್ತಾರೋ ಅಲ್ಲಿ ನಾನು ವಾಸ ಮಾಡುವಂಥದ್ದು ಒಂದು ನೂರು ವರ್ಷ ಭಜನೆ ನಡೆದಿದೆ ಅಂದರೆ ಇಲ್ಲಿ ನಿಜವಾಗಿ ಯಾವ ತಾಂತ್ರಿಕರು ಬೇಕಾಗಿಲ್ಲ ಯಾವ ವಿಧಿವಿಧಾನಗಳು ಬೇಕಾಗಿಲ್ಲ ತಾನಾಗಿ ರಾಮದೇವರ ಸಾನ್ನಿಧ್ಯ ಇಲ್ಲಿ ಶಾಶ್ವತವಾಗಿ ಬಂದು ನೆಲೆಸಲಿಕ್ಕೆ ಸಾಧ್ಯ ಇದೆ ಅಂಥದ್ದು ಹಾಗಾಗಿ ದೊಡ್ಡವರ ದೊಡ್ಡವನು ಶ್ರೀರಾಮ ಅವನ ಮಂದಿರ ಇದು ಈ ಕಟ್ಟಡ ನೋಡಿದರೆ ಅದು ಮುಗಿಲಿಗೆ ಮುಗಿಲು ಮುಗಿಲನ್ನು ಮುತ್ತಿಕ್ಕಿದೆ ಅಂದರೆ ತಪ್ಪಿಲ್ಲ ಅಂತ ಪರ್ವತ ನೋಡಿ ಎದುರುಗಡೆ ಪರ್ವತ ಶಖರ ಅನ್ನೋ ಕಾಣ್ತಾ ಇದೆ ಎಲ್ಲಿಂದ ಅಂತ ಪರ್ವತಾಕಾರದ ಕಟ್ಟಡ ಅಂದರೆ ಮತ್ತೆ ಇದನ್ನೇ ನಾವು ಬೇರೆ ಉದಾಹರಣೆ ಕೊಡಲಿಕ್ಕಿಲ್ಲ ಅಂತ ಮೇಲೇರಿ ಬರುವಾಗ ಮತ್ತೆಲ್ಲ ಕೆಳಗೆ ಕಾಣುವಂಥದ್ದು ಅಂತ ಇಡೀ ಕನ್ನಡಕ ರಾಮನ ಪದತ್ರದಲ್ಲಿ ತನ್ನವಾಗಿದೆ ಇವತ್ತು ಅಂತ ರಾಮನ ಪಾದಧೂಳಿನ ಕೆಳಗೆ ಇಡೀ ಕಲ್ಲಡಕ ಅಂತ ಹಾಗಾಗಿ ಈ ಕಲ್ಲಡಕ ನೋಡಿ ಒಂದು ಕಾಲದಲ್ಲಿ ಕಲ್ಲಡಕ ಹೇಗಿತ್ತು ಅಂದರೆ ಶಾಪಗ್ರಸ್ತ ಅಹಲ್ಯಂತೆ ಇತ್ತು ಅಂತ ಒಂದು ಕಾಲದಲ್ಲಿ ಕಲ್ಲು ಆಕೆ ಕಲ್ಲಾಗಿದ್ರಳ ಅಲ್ವಾ ಅಹಲ್ಯೇನು ರಾಮನ ಒಂದು ಪದ ಧೂಳಿ ಸೋಕಿದ ಮೇಲೆ ಈಗ ಹೇಗಿದೆ ಇಡೀ ದೇಶಕ್ಕೆ ಸ್ಫೂರ್ತಿ ಈ ದೇಶಕ್ಕೆ ಸ್ಫೂರ್ತಿ ಹಾಗೆ ಇದೆ ನನಗೆ ಪರಿವರ್ತನೆ ಇದು ಅಂತ ಹಾಗಾಗಿ ಇಂತಹ ಒಂದು ಮಹೋನ್ನತವಾಗಿರ್ತಕ್ಕಂಥ ಒಂದು ಭವನ ಇರ್ಬೋದು ಕಾರ್ಯಗಳು ಅಂತ ಕಾರ್ಯಗಳು ಸಣ್ಣದ ಅಂದರೆ ಪ್ರತಿಯೊಂದು ಕಾರ್ಯವೂ ಕೂಡ ದೊಡ್ಡದೆ ಪ್ರತಿಯೊಂದು ಕಾರ್ಯವೂ ಕೂಡ ಅರ್ಥಪೂರ್ಣ ಅಂತ ಡಾಕ್ಟ್ರು ಪ್ರಸ್ತಾವನಾ ಅನೇಕ ವಿಷಯಗಳನ್ನ ಪ್ರಸ್ತಾಪ ಮಾಡಿದರು ಆ ಒಂದೊಂದು ಕಾರ್ಯವೂ ಕೂಡ ವಿದ್ಯಾಕಾರಿ ಇರ್ಬೋದು ಚಳುವಳಿಗಳಿರ್ಬೋದು ಅಥವಾ ದೇಶದ ಒಂದು ಹೋರಾಟಗಳಿಗೆ ಪ್ರತಿಸ್ಪಂದನೆ ಇರ್ಬೋದು ಇಲ್ಲಿಂದ ಹೋರಾಟದ ಕಿಚ್ಚನ್ನು ಹದಿಯದಲ್ಲಿ ಇಟ್ಟುಕೊಂಡು ಬೇರೆ ಬೇರೆ ಕಡೆ ಹೋಗಿ ಸಾಧನೆ ಮಾಡಿದ್ದಿರ್ಬೋದು ಈ ಒಂದೊಂದು ಕಾರ್ಯವೂ ಕೂಡ ದೊಡ್ಡದೇ ಹಾಗಾಗಿ ಇಲ್ಲಿ ಬಂದಾಗ ಬರುವ ಭಾವ ಏನು ಅಂದರೆ ಕೈ ಮುಗಿದು ಒಳಗಬ್ಬ ಅಂದ ತಲೆಬಾಗಿ ಒಳಗ ಬಾ ನೀನು ವಾಮನ ಅಂತ ಈ ಶ್ರೀರಾಮ ಮಂದಿರ ತ್ರಿವಿಕ್ರಮ ಇದು ಅಂತ ಕರ್ನಾಟಕದ ಶ್ರೀರಾಮ ಮಂದಿರ ಇದೆಯಲ್ಲ ಇದು ತ್ರಿವಿಕ್ರಮ ಅಂತ ಅನಿಸ್ಬಿಡ್ತದೆ ಹಾಗಾಗಿ ಆಂಜನೇಯ ನೋಡಿ ಅಂಥ ಆಂಜನೇಯ ಗಣಪತಿ ನೋಡಿ ಅಷ್ಟು ದೊಡ್ಡ ಗಣಪತಿ ಎಲ್ಲ ದೊಡ್ಡದೇ ಅಂತ ಯಾಕೆಂದರೆ ಅದರ ಹಿಂದಿರುವ ಮನಸ್ಸು ಕೂಡ ತುಂಬ ದೊಡ್ಡದು ಅವರು ಅದರ ಹಿಂದಿರುವ ಮನಸ್ಸು ಯಾವುದು ಅಂದರೆ ಡಾಕ್ಟ್ರಿಗೆ ಸ್ವಲ್ಪ ಕಷ್ಟ ಆಗ್ಬೋದು ಅವರೇ ನಾವು ನಿನ್ನೆ ಡಾಕ್ಟರ್ ಹತ್ರ ಹೇಳ್ತಾ ಈ ಕಾರ್ಯಕ್ರಮಕ್ಕೆ ನಾವು ನಾವು ಬರ್ತೇವೆ ಯಾಕೆ ಬರ್ತೇವೆ ಅಂದರೆ ಎಲ್ಲ ವಿಷಯಗಳುಂಟು ಬೇಕಾದಷ್ಟು ವಿಷಯಗಳುಂಟು ಬರಲಿಕ್ಕೆ ನೂರು ಕಾರಣಗಳುಂಟು ಆದರೆ ನಾವಿಲ್ಲಿ ಬರುವಾಗ ನಮ್ಮ ಮನಸ್ಸಿನ ತುಂಬ ತುಂಬಿದ್ದುದು ಡಾಕ್ಟರ್ ವ್ಯಕ್ತಿತ್ವ ಅದು ಬೇರೆ ಏನೂ ಇಲ್ಲ ಅದಕ್ಕಾಗಿ ನಾವಿಲ್ಲಿಗೆ ಇವತ್ತು ಬಂದಿರುವಂಥದ್ದು ಅದರಿಂದ ಆಗುವಂಥದ್ದು ಒಂದು ಬೇರೆ ಏನೂ ಅಲ್ಲ ನೋಡಿ ಇದು ವೈಯಕ್ತಿಕ ಅಂತ ಅಂದ್ಕೊಳ್ಬೇಡಿ ಅಂತ ವ್ಯಕ್ತಿ ವ್ಯಕ್ತಿಯಾಗಿ ಉಳಿಯೋದಿಲ್ಲ ಯಾವಾಗ ಅಂದರೆ ಯಾವಾಗ ವೈಯಕ್ತಿಕ ಆಕಾಂಕ್ಷಿಗಳನ್ನು ವ್ಯಕ್ತಿ ಮೀರ್ತಾನೆ ಅಲ್ಲಿವರೆಗೆ ಅವನು ಸಾಮಾನ್ಯ ವ್ಯಕ್ತಿಯೇ ಆದರೆ ಯಾವಾಗ ಸ್ವಂತಕ್ಕೆ ಒತ್ತು ಕಡಿಮೆ ಆಯಿತು ಅವನು ಸಂತನಾಗ್ತಾನೆ ಡಾಕ್ಟ್ರ್ ವೇಷವನ್ನು ನೋಡಿ ಇವತ್ತು ಡಾಕ್ಟ್ರ್ ಸಂತ ವೇಷದಲ್ಲಿ ಇವತ್ತು ನಮಗೆ ಗುರ್ತವ್ಯ ಸಿಗಲಿಲ್ಲ ಬಂದ ಕೂಡಲೇ ಯಾಕೆಂದರೆ ಯಾವಾಗಲೂ ಬಿಳಿ ಬಿಳಿ ಡಾಕ್ಟ್ರು ಪೂರ್ತಿ ಬಿಳಿಯ ವಸ್ತ್ರದಲ್ಲಿ ಇರ್ತಕ್ಕಂಥದ್ದು ಬಂದು ನೋಡುವಾಗ ನಮ್ಮ ಹಾಗೆ ಕಾಣ್ತಾ ಇದೆ ಅವರನ್ನು ನೋಡಿದರೂ ಕೂಡ ಸ್ವಂತಕ್ಕೆ ಒತ್ತು ಆದರೆ ಕನ್ನಡದಲ್ಲಿ ಬರೀರಿ ಸ್ವಂತ ಅನ್ನೋ ಶಬ್ದವನ್ನು ಬರೀರಿ ಆ ಸ್ವಂತದಲ್ಲಿ ಒತ್ತು ಕಡಿಮೆ ಮಾಡಿ ಸಂತ ಅಂತ ಆಗ್ತದೆ ಅದು ಅಂತ ಡಾಕ್ಟ್ರು ಬಿಳಿ ಬಟ್ಟೆಯೇ ಸಂತನೇ ಹೌದು ಬೇರೆ ಏನೂ ಕೂಡ ಅಲ್ಲ ಯಾಕೆಂದರೆ ವೈಯಕ್ತಿಕ ಏನಿಲ್ಲ ಅಲ್ಲಿ ವೈಯಕ್ತಿಕ ಕಡಿಮೆ ಆದಾಗ ವ್ಯಕ್ತಿ ಶಕ್ತಿ ಆಗ್ತಾನೆ ವ್ಯಕ್ತಿ ಸಂಸ್ಥೆ ಆಗ್ತಾನೆ ವ್ಯಕ್ತಿ ಸಮಾಜವೇ ಆಗ್ತಾನೆ ಹಾಗಾಗಿ ಕಲ್ಲಡ್ಕ ಡಾಕ್ಟ್ರು ಅಂದರೆ ವ್ಯಕ್ತಿ ಅಲ್ಲ ಅದು ಕಲಡಕ ಡಾಕ್ಟ್ರು ಅಂದರೆ ಸಂಸ್ಥೆ ಅದು ಇಷ್ಟು ಬಹುದಾಕಾರವಾಗಿ ಬಡದಿರೋಂಥ ಸಂಸ್ಥೆ ಇದೆಯಲ್ಲ ಅದೇ ಡಾಕ್ಟ್ರು ಡಾಕ್ಟ್ರು ಅಂದರೆ ಸಮಾಜ ಅಂತ ಈ ನಮ್ಮ ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆ ಇದೆಯಲ್ಲ ರಾಜಗೂ ತುಂಬ ವ್ಯಾಪ್ತಿ ಇದೆ ಅವರಿಗೆ ಆದರೆ ಇಡೀ ಈ ಈ ಪ್ರದೇಶ ಇದೆಯಲ್ಲ ಇಡೀ ಪ್ರದೇಶದ ಸಮಸ್ತ ಹಿಂದೂ ಸಮಾಜವೇ ಡಾಕ್ಟ್ರು ಅಂತ ಯಾಕೆಂದರೆ ಇಲ್ಲದಿದ್ದರೆ ಇಲ್ಲಿ ಹಿಂದೂ ಸಮಾಜದ ಕತೆ ಏನಾಗಿ ಹೋಗ್ತಿತ್ತೋ ನಾವು ಹರಿದು ಹೊಂಚಿ ಹೋಗಿರ್ತಕ್ಕಂಥ ಆತ್ಮಾಭಿಮಾನವನ್ನು ಕಳೆದುಕೊಂಡು ತಗ್ಗಿ ಬಗ್ಗಿ ಬಳಲು ಹೋಗಿರ್ತಕ್ಕಂಥ ಸ್ಥಿತಿಯಲ್ಲಿ ಒಂದು ವ್ಯಕ್ತಿತ್ವ ಎದ್ದು ನಿಂತು ಕೆಚ್ಚನ್ನು ತುಂಬಿ ಈ ಮಟ್ಟಕ್ಕೆ ಇವತ್ತು ಒಂದು ಸಮಾಜವನ್ನು ಕಟ್ಟಿ ನಿಲ್ಲಿಸಿರ್ತಕ್ಕಂಥದ್ದು ಹಾಗಾಗಿ ಪರ್ಯಾಯ ಇಲ್ಲ ಇದು ಯಾವುದೂ ಅತಿಶಯೋಕ್ತಿಯಲ್ಲ ನೋಡಿ ಆಕಾಶದಲ್ಲಿ ಸೂರ್ಯನಿಗೆ ಪರ್ಯಾಯ ಇಲ್ಲ ಪ್ರಭಾಕರ ಪರ್ಯಾಯ ಇಲ್ಲ ಇನ್ನೊಂದು ಸೂರ್ಯ ಉಂಟು ಹಾಗೆ ಭೂಮಿಯಲ್ಲಿ ಡಾಕ್ಟ್ರಿಗೆ ಒಂದು ಪರ್ಯಾಯ ಇಲ್ಲ ಮುಂದೆ ಉತ್ತರವೇ ಇಲ್ಲ ಪ್ರಶ್ನೆಗೆ ಅಂತ ಯಾಕೆಂದರೆ ಅಂಥ ಇನ್ನೊಂದು ವ್ಯಕ್ತಿತ್ವ ಅತ್ಯಂತ ದುರ್ಲಭ ಅದು ಸಿಕ್ಕುವಂಥದ್ದಲ್ಲ ಅಷ್ಟು ಶಕ್ತಿ ಮತ್ತು ಅಂತಹ ಒಂದು ಸನ್ಮತಿ ನಾವು ಕೂತ್ಕೊಂಡು ಯೋಚನೆ ಮಾಡ್ತಾ ಇದ್ದು ನೋಡಿ ಎರಡು ತತ್ವಗಳಿಗೆ ತುಂಬ ಸ್ಪಷ್ಟತೆ ಉಂಟಂತೆ ಒಂದು ಪ್ರಭಾಕರ ಬೆಳಕನ್ನೇ ಕೊಡುವಂಥದ್ದು ಗೊಂದಲ ಏನೂ ಇಲ್ಲವೇ ಇಲ್ಲ ಕೊಟ್ಟರೆ ಬೆಳಕನ್ನೇ ಕೊಡುವಂಥದ್ದು ಉದಯ ಮಾಡಿದ್ರೆ ಬೆಳಕೆ ಬರುವಂಥದ್ದು ಇನ್ನೊಂದು ರಾಹು ರಾಹು ಇವೂ ಗೊಂದಲ ಇಲ್ಲ ರಾಹು ಬಂದರೆ ಗ್ರಹಣವೇ ಆಗುವಂಥದ್ದು ಕತ್ತಲೇ ಆಗುವಂಥದ್ದು ಏನೂ ಗೊಂದಲ ಇಲ್ಲ ಅಂತರ ಏನು ಅಂದರೆ ಒಬ್ಬನು ಕತ್ತಲೆ ಕೊಡ್ತಾನೆ ಒಬ್ಬನು ಬೆಳಕನ್ನು ಕೊಡ್ತಾನೆ ಅಷ್ಟೇ ಅಂತರ ಅಂತ ಗೊಂದಲ ಇಲ್ಲವೇ ಇಲ್ಲ ಅಂತ ಎರಡು ಇಲ್ಲ ಅಂತ ಶ್ರೀರಾಮನಾದರೂ ಕೂಡ ಹಾಗೆ ಒಮ್ಮೆ ಒಂದು ಮಾತು ಬಂದರೂ ಮುಗೀತು ಅಂತ ಆ ಮಾತಿಗೆ ಮತ್ತೆ ಬದಲಾವಣೆ ಇಲ್ಲ ನಾನು ಮಾತಾಡಿ ಆಯಿತು ಅಂತ ಇನ್ನು ಆ ಪ್ರಕಾರವೇ ಹೋಗುವಂಥದ್ದು ಅಂತ ತಲೆ ಹೋದರೂ ಚಿಂತೆ ಇಲ್ಲ ಅಂತ ಹಾಗಾಗಿ ರಾಮು ಗುರ್ನಾಭಿಭಾಷತೆ ರಾಮ ಎರಡು ಮಾತನಾಡಲಿಕ್ಕಲ್ಲ ಒಂದು ಮಾತನಾಡಿ ಬಂದೆ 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 ಅಂತ ತಿದ್ದಲಿಕ್ಕಿಲ್ಲ ಅಂತ ಬದಲಾವಣೆ ಮಾಡ್ಲಿಕ್ಕಿಲ್ಲ ಅಂತ ಮುಗೀತು ಅಂತ ಒಮ್ಮೆ ನೆಟ್ಟರೆ ಧನುಸುಗೆ ಬಾಣವನ್ನು ನೋಡಿ ಗುರಿಯನ್ನುಟ್ರೆ ಗುರಿಯನ್ನು ಬದಲಿಸಲಿಕ್ಕಿಲ್ಲ ಮತ್ತೆ ಏಕಪತ್ನಿ ವ್ರತಸ್ಥ ಒಮ್ಮೆ ವಿವಾಹವಾದರೆ ಮುಗಿತು ಅಂತ ಮತ್ತೊಂದು ಮದುವೆ ಪ್ರಶ್ನೆ ಇಲ್ಲ ಮತ್ತೊಂದು ವಿವಾಹ ಇನ್ನೊಬ್ಬರಿಗೆ ಮನಸ್ಸು ಕೊಡುವಂಥದ್ದು ಇಲ್ಲ ಒಂದು ಆ ಗುಣ ಇಲ್ಲಿದೆ ಡಾಕ್ಟರ್ ಒಂದು ಮಾತಾಡಿದರೆ ಒಂದು ಅಭಿಪ್ರಾಯಕ್ಕೆ ಬಂದರೆ ಹೀಗೆ ಅಂತ ಒಮ್ಮೆ ಬಾಯಿ ಬಿಟ್ಟು ಹೇಳಿದರೆ ಮತ್ತೆ ಹರಿಹರ ಬ್ರಹ್ಮರು ಬಂದರೂ ಡಾಕ್ಟರ್ನ ಬದಲಾವಣೆ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅದು ಅಲ್ಲಿಗೆ ಸ್ಥಿರ ಅದು ಅಂತ ಇದು ನಾಯಕತ್ವಕ್ಕೆ ತುಂಬ ಮುಖ್ಯವಾಗಿ ಬೇಕಾಗಿರ್ತಕ್ಕಂಥದ್ದು ನಾಯಕ ಒಮ್ಮೆ ಹೀಗೆ ಒಮ್ಮೆ ಹಾಗೆ ಆಗ್ತಾ ಇದ್ರೆ ನಾಯಕ ಅಲ್ಲ ನಾಯಕ ಶಬ್ದಕ್ಕೆ ಅರ್ಥವೇ ಮುನ್ನಡೆಸುವಂಥವನು ಸಂಸ್ಕೃತದಲ್ಲಿ ಆ ಶಬ್ದಕ್ಕೆ ಅರ್ಥ ಇರುವಂಥದ್ದು ನೀನ್ ಪ್ರಾಪಣೆ ದಾತು ಮುನ್ನಡೆಸುವವನು ಗುರಿ ಮುಟ್ಟಿಸುವವನು ಅವನಿಗೆ ಒಮ್ಮೆ ಹೀಗೆ ಒಮ್ಮೆ ಹಾಗೆ ಆದರೆ ಅವನು ಗುರಿ ಮುಟ್ಟಲಿಕ್ಕೆ ಕುಂಠ ಗುರಿ ಮುಟ್ಟಿಸಲಿಕ್ಕೆ ಉಂಟ ಅಂಧೇ ನೇಮನೇಯಮಾನ ಯಥಾಂತ ಪರಿಷತ್ತಿನ ಮಾತು ಕುರುಡ ನೂರು ಕುರುಡರನ್ನು ಮುನ್ನಡೆಸಿದರೆ ಎಲ್ಲರೂ ಹೋಗಿ ಹೊಂಡಕ್ಕೆ ಬಿಡ್ತಾರೆ ಅಂತ ಇಲ್ಲಿ ಗೊಂದಲಕ್ಕೆ ಯಾವ ಕಾರಣಕ್ಕೂ ಎಡೆ ಇಲ್ಲ ಹಾಗಾಗಿ ಅಂಥ ಒಂದು ದೊಡ್ಡ ವ್ಯಕ್ತಿತ್ವ ಇದರ ಹಿಂದೆ ನಿಂತಿರ್ತಕ್ಕಂಥದ್ದು ಒಂದು ಅದರಿಂದಾಗಿ ಈ ಎಲ್ಲ ಕಾರ್ಯಗಳು ಕೂಡ ಆಗಿರ್ತಕ್ಕಂಥದ್ದು ಒಂದು ಹಾಗಾಗಿ ಎಲ್ಲವೂ ದೊಡ್ಡಿದೆ ಇಲ್ಲಿ ಯಾವುದು ಕೂಡ ಸಣ್ಣದಿಲ್ಲ ಎಂಬುದನ್ನು ನಾವು ಈ ಸಮಯದಲ್ಲಿ ಪಡ್ಕೊಳ್ತೇವೆ ಮತ್ತು ಇನ್ನೊಂದು ನಮಗೆ ತುಂಬ ಖುಷಿಯಾಗಿರ್ತಕ್ಕಂಥದ್ದು ಈ ಗ್ರಾಮ ಸಮ್ಮಾನ ನಾವು ಡಾಕ್ಟರ್ ಹತ್ರ ಹೇಳ್ತಾ ಅದನ್ನು ಇದು ಭಾರಿ ಒಳ್ಳೆ ಕಾರ್ಯಕ್ರಮ ಈ ಗ್ರಾಮದ ಕುಡಿಗಳು ಈ ಗ್ರಾಮದಲ್ಲಿ ಉದಿಸಿ ಬಂದಿರತಕ್ಕಂಥವ್ರು ಇವತ್ತವರು ಎಲ್ಲೆಲ್ಲ ಇರ್ಬೋದು ಆದರೆ ಸಾಧನೆ ಮಾಡಿರ್ತಕ್ಕಂಥವ್ರು ಈ ಗ್ರಾಮಕ್ಕೆ ಹೆಸರನ್ನು ಈ ಗ್ರಾಮಕ್ಕೆ ಒಂದು ಸ್ವಾಭಿಮಾನವನ್ನು ತಂದುಕೊಟ್ಟಿರ್ತಕ್ಕಂಥವ್ರು ಅಂಥವ್ರನ್ನ ಕರೆದು ಗುರುತಿಸತಕ್ಕಂಥದ್ದು ನಮ್ಮ ಭಾಷೆಯಲ್ಲಿ ನಾವು ಹೇಳೋದಾದರೆ ಇವತ್ತಿನ ಕಾರ್ಯಕ್ರಮ ಏನು ಗೊತ್ತಾ ಇದು ಉಭಯಾತ್ಮಕ ಇದು ಇದು ರಾಮ ಪೂಜನ ಮತ್ತು ಗ್ರಾಮ ಪೂಜನ ಅಂತ ಎರಡೂ ಸೇರಿದೆ ಇಲ್ಲಿ ರಾಮ ಪೂಜನ ನೀವು ನೋಡಿದ್ರಿ ದೇವಸ್ಥಾನದಲ್ಲಿ ರಾಮರಿಗೆ ನಾವು ಹೂವು ಗಂಧ ಅಕ್ಷತೆಗಳಿಂದ ಆರತಿಯಿಂದ ಪೂಜೆ ಮಾಡುವಂಥದ್ದು ಹವನದ ಮೂಲಕ ಪೂಜೆ ಮಾಡುವಂಥದ್ದು ಪೂಜನ ಅದು ಇಲ್ಲಿ ಮಾಡಿದ್ದು ಗ್ರಾಮ ಪೂಜನ ವೇದಿಕೆ ಮೇಲೆ ಮಾಡಿರ್ತಕ್ಕಂಥದ್ದು ಕಲ್ಲಡುಕ ಗ್ರಾಮಕ್ಕೆ ಅರ್ಚನೆ ಅದು ಹಾಗಂತ ಎರಡು ಬೇರೆ ಅಲ್ಲ ಎರಡು ಒಂದೇ ಯಾಕೆ ಗೊತ್ತಾ ಗ್ರಾಮ ಪೂಜನದಲ್ಲಿ ರಾಮ ಪೂಜನ ಇದೆ ಅಂತ ನೀವು ಕನ್ನಡದಲ್ಲಿ ಬರೀರಿ ಅಥವಾ ಬಾಯಲ್ಲಿ ಹೇಳ್ಕೊಳ್ಳಿ ಗ್ರಾಮ ಪೂಜನ ಅಂತ ಅದರೊಳಗೆ ರಾಮ ಪೂಜನ ಇದೆಯೋ ಇಲ್ವೋ ನೋಡಿ ಗ್ರಾಮದಲ್ಲಿ ರಾಮ ಇದ್ದಾನೆ ರಾಮ ಇರುವುದು ಪೇಟೆಯಲ್ಲಿ ಗ್ರಾಮದಲ್ಲಿ ರಾಮ ಇರ್ತಕ್ಕಂಥದ್ದು ಒಂದು ಗ್ರಾಮ ಶಬ್ದದಲ್ಲಿ ರಾಮ ಶಬ್ದ ಸೇರಿಕೊಂಡಿದೆ ಅದರೊಳಗೆ ಅಂತ ಹಾಗೆ ಗ್ರಾಮ ಪೂಜನದಲ್ಲಿ ರಾಮ ಪೂಜನವೇ ನೆರವೇರಿರ್ತಕ್ಕಂಥದ್ದು ಬೇರೆ ಏನೂ ಅಲ್ಲ ಎಂಬುದಾಗಿ ನಾವು ಭಾವಿಸ್ತೇವೆ ಧನ್ಯ ಈ ಒಂದು ಗ್ರಾಮ ಅಂತ ನಾವು ಭಾವಿಸ್ತೇವೆ ಈ ಒಂದು ಊರು ಧನ್ಯ ಆಯಿತು ಯಾಕೆಂದ್ರೆ ಇಂಥದ್ದೊಂದು ವಿದ್ಯಾಸಂಸ್ಥೆಯಲ್ಲಿ ಹುಟ್ಟಿ ಅದರ ಮೂಲಕವಾಗಿ ಎಷ್ಟೆಲ್ಲ ಪ್ರಯೋಜನಗಳಾಗಿ ಈ ಭಜನಾ ಮಂದಿರ ಮತ್ತು ಈ ವಿದ್ಯಾಸಂಸ್ಥೆ ಮಾತ್ರವಲ್ಲದೆ ಇಡೀ ಗ್ರಾಮಕ್ಕೆ ಒಂದು ಅಸ್ಮಿತೆಯನ್ನು ಸ್ವಾಭಿಮಾನವನ್ನು ಈ ಸಂಸ್ಥೆ ತಂದು ಕೊಡ್ತಾ ಇರುವಂಥ ರೀತಿ ನೋಡಿ ಈ ಕಾರ್ಯವನ್ನು ಸರ್ಕಾರಗಳು ಮಾಡಲಿಕ್ಕೆ ಸಾಧ್ಯ ಇಲ್ಲ ಈ ಕಾರ್ಯವನ್ನು ದೊಡ್ಡ ದೊಡ್ಡ ಉದ್ಯಮಿಗಳು ಮಾಡಲಿಕ್ಕೆ ಸಾಧ್ಯ ಇಲ್ಲ ಈ ಕಾರ್ಯವನ್ನು ಇಂಥವರೇ ಮಾಡಲಿಕ್ಕೆ ಸಾಧ್ಯ ಹೊರತು ಬೇರೆ ಯಾರೂ ಕೂಡ ಮಾಡಲಿಕ್ಕೆ ಸಾಧ್ಯ ಇಲ್ಲ ಎಂಬುದಾಗಿ ನಾವು ಈ ಸಮಯದಲ್ಲಿ ನೆನ್ಪಾಡ್ಕೊಳ್ತೇವೆ ಡಾಕ್ಟ್ರು ತುಂಬ ಪ್ರೀತಿಯಿಂದ ನಮ್ಮೊಟ್ಟಿಗೆ ಕೊಂಡೆ ಊರು ಶ್ರೀಗಳನ್ನು ಇವತ್ತು ಇಲ್ಲಿ ಕೊರೆಸಿದ್ದಾರೆ ನಮಗೂ ತುಂಬ ಪ್ರೀತಿಯವರು ನಾವು ಆಗಲೇ ಡಾಕ್ಟರ್ ಹತ್ರ ಹೇಳಿದ್ದೇವೆ ಹಿಂದೆಯೇ ಅವ್ರ ಬಗ್ಗೆ ಒಂದು ಮಾತನ್ನು ಈ ಸಮಯದಲ್ಲಿ ಹೇಳಬೇಕು ನಾವು ಯಾಕೆಂದರೆ ಹಿಂದೆ ನಾವು ಅಲ್ಲಿಗೆ ಹೋಗಿದ್ದು ಕೆಲವಾರು ವರ್ಷಗಳ ಹಿಂದೆ ಕೊಂಡೆ ಊರಿಗೆ ಒಮ್ಮೆ ನಾವು ಭೇಟಿಯನ್ನು ಕೊಟ್ಟಿದ್ದು ಆ ನೆನಪಿನ ಆಧಾರದ ಮೇಲೆ ಮತ್ತು ಡಾಕ್ಟ್ರು ನಮಗೆ ಹೇಳಿದ ವಿಷಯಗಳನ್ನು ಕೂಡ ಮನಸ್ಸಲ್ಲಿ ಇಟ್ಕೊಂಡು ಒಂದು ಉದಾಹರಣೆ ಮೂಲಕ ಅವ್ರು ಏನು ಅನ್ನೋದನ್ನು ಹೇಳಲಿಕ್ಕೆ ನಾವು ಇಷ್ಟಪಡ್ತೇವೆ ಅಯೋಧ್ಯೆಯಲ್ಲಿ ಧರ್ಮ ಕಾರ್ಯ ಮಾಡಬಹುದು ಲಂಕೆಯಲ್ಲಿ ಮಾಡಲಿಕ್ಕೆ ಸುಲಭ ಇಲ್ಲ ಲಂಕೆಯಲ್ಲಿ ಮಾಡಲಿಕ್ಕೆ ಸುಲಭ ಇಲ್ಲ ನೀವು ಕಲ್ಪನೆ ಮಾಡಿಕೊಳ್ಳಿ ಈಗ ಸೀತೆ ಹನುಮಂತನನ್ನ ಸ್ತುತಿಸ್ತಾಳೆ ಅಶೋಕವನದಲ್ಲಿ ಹನುಮಂತನ ಭೇಟಿಯಾದಾಗ ಹನುಮಂತನ ಸ್ತೋತ್ರ ಮಾಡ ಹನುಮಂತನನ್ನು ಹೊಗಳ್ತಾಳೆ ಸೀತೆ ವಿಕ್ರಾಂತಸ್ವಂ ವಿಕ್ರಮೇನೇನು ಸಮರ್ಥಸ್ವಂ ಸಮರ್ಥನೇನು ಪ್ರಾಜ್ಞಸ್ವಂ ಪ್ರಾಜ್ಞನೇನು ಯಾಕೆ ವನರೋತ್ತಮ ಯಾಕೆ ಅಂದರೆ ಏನೇ ಇದಂ ರಾಕ್ಷಸ ಪದಂ ತ್ವ ಏಕೆಯನ್ನು ಪ್ರದರ್ಶಿತಂ ಈ ರಾಕ್ಷಸರ ನೆಲೆ ಲಂಕೆ ಎಂಬುದು ದೊಡ್ಡ ರಾಕ್ಷಸರಲ್ಲಿ ಕೋಟಿ ಕೋಟಿ ರಾಕ್ಷಸ ಇರತಕ್ಕಂಥದ್ದು ಲಂಕೆಯಲ್ಲಿ ಇಂಥ ರಾಕ್ಷಸರ ಬಹುದೊಡ್ಡ ನೆಲೆಯನ್ನು ಏಕಾಂಗಿಯಾಗಿ ತುಡುಕಿದವನು ಒಬ್ಬಂಟಿಯಾಗಿ ಬಂದು ತುಡುಕಿದವನು ಯಾರಿದ್ರು ಹನುಮಂತನೊಟ್ಟಿಗೆ ಹನುಮಂತ ಸಮುದ್ರವನ್ನು ಹಾರಿ ಲಂಕೆಯನ್ನು ಸಮುದ್ರವನ್ನು ಹಾರುವುದು ದೊಡ್ಡ ಮಾತಲ್ಲ ಹಾರಿದ ಮೇಲೆ ಒಬ್ಬನೇ ಅಲ್ವ ಲಂಕೆಯ ಕೋಟೆಯನ್ನು ಪ್ರವೇಶ ಮಾಡಿದ ಮೇಲೆ ಲಂಕೆಯೊಳಗೆ ಹೊಕ್ಕ ಮೇಲೆ ಒಟ್ಟಿಗೆ ಯಾರಿದ್ದಾರೆ ಏಕಾಂಗಿ ಏಕಾಂಗಿಯಾಗಿ ಅವನು ಸೀತೆಯನ್ನು ಅನ್ವೇಷಣೆ ಮಾಡಿರ್ತಕ್ಕಂಥದ್ದು ಏಕಾಂಗಿಯಾಗಿ ಇಡೀ ರಾವಣನ ಒಂದು ವ್ಯವಸ್ಥೆಯನ್ನು ಎದುರಿಸಿರ್ತಕ್ಕಂಥದ್ದು ಅದು ಕಾರ್ಯ ಅಂದರೆ ಹನುಮಂತ ಅವತ್ತು ಮಾಡಿದ ಕಾರ್ಯ ಏನುಂಟು ಅದು ಭೀಮಬಲ ಮತ್ತು ಅಂಥ ಕೆಚ್ಚು ಸಿಂಹದ ಕೆಚ್ಚು ಅನ್ನೋದು ಹನುಮಂತನದ್ದು ಅಂತ ಅದಕ್ಕೆ ನಾವು ಹೋಲಿಕೆ ಕೊಡ್ತೇವೆ ಕೊಂಡೆಯವರು ಶ್ರೀಗಳು ಮಾಡ್ತಾ ಇರುವಂಥ ಒಂದು ಕಾರ್ಯವನ್ನು ಒಬ್ಬಂಟಿಯಾಗಿ ಅಂತಹ ಒಂದು ವಿಷಮ ಪರಿಸ್ಥಿತಿ ವಿಷಮ ವಾತಾವರಣದ ಮಧ್ಯದಲ್ಲಿ ಪ್ರವೇಶ ಮಾಡಿ ಅಲ್ಲಿ ಇಂತಹದ್ದೊಂದು ಸಂಸ್ಥೆಗಳನ್ನು ನಮ್ಮ ಹಿಂದೂ ಧರ್ಮ ಸನಾತನ ಸಂಸ್ಕೃತಿಯನ್ನು ಕಟ್ಟಿ ಬೆಳೆಸಬೇಕಾದ್ರೆ ಹನುಮಂತನ ಸ್ಫೂರ್ತಿ ಅವರಿಗಾಗಿರಬೇಕು ಹನುಮಂತನ ಆವೇಶ ಅವರಿಗಾಗಿರಬೇಕು ಎಂಬುದಾಗಿ ನಾವು ಭಾವಿಸ್ತೇವೆ ಮತ್ತು ಶುಭ ಕೋರ್ತೇವೆ ಮುಂದೆ ಕೂಡ ನಿಮ್ಮಿಂದ ಇದಕ್ಕಿಂತ ಮಿಗಿಲಾದ ಕಾರ್ಯಗಳಲ್ಲಿ ನಡೆಯಲಿ ಅಂತ ಎಷ್ಟರ ಮಟ್ಟಿಗೆ ಅಂದರೆ ಮುಂದೆ ಏನಾಯಿತು ಲಂಕೆ ಅಂದರೆ ಲಂಕೆ ಕೂಡ ರಾಮರಾಜ್ಯವೇ ಆಯಿತು ವಿಭೀಷಣ ಲಂಕಾಧಿಪತಿ ಆಗ್ತಾನೆ ಲಂಕೆ ರಾಮರಾಜ್ಯವೇ ಆಗ್ತದೆ ಅಂತ ಹಾಗೆ ನೀವಿರುವ ಲಂಕೆ ಮುಂದೆ ರಾಮರಾಜ್ಯವೇ ಆಗುವಂತೆ ನಿಮ್ಮ ಮೂಲಕವೇ ಅದು ರಾಮರಾಜ್ಯವೇ ಆಗುವಂತೆ ಆಗಲಿ ಎಂಬ ಹಾರೈಕೆಯನ್ನು ಈ ಸಮಯದಲ್ಲಿ ನಾವು ಮಾಡಬೇಯಸ್ತೇವೆ ಕೊಟ್ಟ ಕೊನೆಯದಾಗಿ ರಾಮ ನಾವು ಈ ಸಮಯದಲ್ಲಿ ಈ ಶತಾಬ್ದ ಸಮಯದಲ್ಲಿ ನಮ್ಮ ಶ್ರೀರಾಮ ಭಜನಾ ಮಂತ್ರದ ನಮ್ಮ ಇಲ್ಲಿಯ ವ್ಯವಸ್ಥೆಯ ಕಡೆಯಿಂದ ಈ ಊರಿಗೆ ಬಹಳ ದೊಡ್ಡ ಕೊಡುಗೆಯನ್ನು ಕೊಡಲಾಗಿದೆ ದೊಡ್ಡ ಕೊಡುಗೆ ಅದು ರಾಮ ತಾರಕ ಮಂತ್ರದ ಕೊಡುಗೆ ಮನೆ ಮನೆಯಲ್ಲಿ ಮನೆ ಒಂದಾಗಿ ಗಂಡ ಹೆಂಡತಿ ತಂದೆ ಮಕ್ಕಳು ತಾಯಿ ಮಕ್ಕಳು ಎಲ್ಲ ಸೇರಿ ರಾಮನಾಮ ಜಪ ಮಾಡ್ತಕ್ಕಂಥ ಒಂದು ದೀಕ್ಷೆಯನ್ನು ಕೊಡಲಾಗಿದೆ ಅದಕ್ಕಿಂತ ದೊಡ್ಡ ರಾಮನಾಮ ಧನಪಾಯೋ ನೀವು ಕೇಳಿದಿರಲ್ವಾ ರಾಮನಾಮ ಧನಪಾಯೋ ರಾಮ ರತನ್ ಅದೊಂದು ರತ್ನ ಅಂತ ಹೇಳ್ತಾರೆ ಅದನ್ನೊಂದು ಸಂಪತ್ತು ಅಂತ ಹೇಳ್ತಾರೆ ಹೇಳ್ತಾರೆ ಅಷ್ಟು ಅಮೂಲ್ಯವಾಗಿರ್ತಕ್ಕಂಥದ್ದು ಒಂದು ರಾಮನಾಮ ಎನ್ನುವಂಥದ್ದು ಮನೆ ಮನೆಯಲ್ಲಿ ವ್ಯಕ್ತಿ ವ್ಯಕ್ತಿಗೆ ರಾಮನಾಮದ ಉಪದೇಶವನ್ನು ಕೊಟ್ಟು ಅವರು ಮಾಡುವಂತೆ ಮಾಡಿದ್ದಿದೆಯಲ್ಲ ಇದು ಬಹಳ ದೊಡ್ಡ ಕಾರ್ಯದ್ರೆ ದೊಡ್ಡ ಕಾರ್ಯ ಅವರೆಲ್ಲ ಉದ್ಧಾರ ಆಗುವಂತೆ ಆಯಿತು ಮಕ್ಕಳೆಲ್ಲ ಇದ್ದೀರಿ ಒಂದು ಪುಟ್ಟ ಕಥೆಯನ್ನು ಹೇಳಿ ನಾವು ಈ ನಮ್ಮ ಮಾತುಗಳನ್ನು ಪರಿವರ್ತನೆ ಮಾಡ್ತೇವೆ ಯಾರೋ ಒಬ್ಬ ಸಮುದ್ರ ತೀರಕ್ಕೆ ಹೋಗಿ ನಿಂತಿದ್ದನಂತೆ ಅವನಿಗೆ ಸಮುದ್ರವನ್ನು ದಾಟಬೇಕಾಗಿದೆ ಅವನು ಸಲಕರಣೆಗಳು ಯಾವುದೂ ಇಲ್ಲ ನೌಕೆ ಇಲ್ಲ ದೋಣಿ ಇಲ್ಲ ವಿಮಾನ ಇಲ್ಲ ಯಾವುದೇ ವ್ಯವಸ್ಥೆಯನ್ನು ಕೈಯಲ್ಲಿಲ್ಲ ಸಮುದ್ರವನ್ನು ದಾಟಿ ಆ ಕಡೆ ಹೋಗಬೇಕು ಅಂತ ಆಸೆ ಅವನಿಗೆ ಏನಪ್ಪ ಮಾಡೋದು ಅಂತ ದಿಕ್ಕು ತೋಚದ ನಿಂತಾಗ ಅಲ್ಲಿಗೆ ಜಾಂಬು ಅಂತ ಅಂತ ಏನಾಗಬೇಕಿತ್ತು ಒಂದು ಸಮುದ್ರ ದಾಟಬೇಕಿತ್ತು ಹೇಗೆ ದಾಟಿ ಹೌದಾ ಚಿಂತೆ ಮಾಡಬೇಡ ಅಂತೇಳಿ ಒಂದು ಎಲೆಯನ್ನು ಮರದಿಂದ ಒಂದು ಎಲೆಯನ್ನು ಕೊಯ್ದು ಎಲೆಯಲ್ಲಿ ಏನೋ ಒಂದು ಒಂದು ಎರಡು ಅಕ್ಷರ ಬರೆದು ಆ ಎಲೆಯನ್ನು ಮಡಚಿ ಅವನು ಕಿಸೆಯಲ್ಲಿ ಹಾಕಿ ಹೋಗು ಇನ್ನು ನಡ್ಕೊಂಡು ಹೋಗು ಹೌದಾ ನೀನು ನಿಶ್ಚಿಂತೆಯಿಂದ ನಾವು ಜಪವನ್ನು ಬರೆದಿದ್ದೇನೆ ಇಲ್ಲಿ ನಾಮ ನಾಮದ ಏನಂತ ಹೇಳಲಿಲ್ಲ ಅವನು ನಿಶ್ಚಿಂತೆಯಿಂದ ನಡ್ಕೊಂಡು ಹೋಗು ಆಯ್ತು ಅಂತ ನಡ್ಕೊಂಡು ಹೋಗ್ತಾನ ಅವನು ಹೋಗ್ತಾ ಇರ್ತಾನೆ ಎಷ್ಟೋ ದೂರ ಹೋಗ್ತಾನೆ ಸಮುದ್ರದಲ್ಲಿ ಹೋಗ್ತಾ ಹೋಗ್ತಾ ಆಮೇಲೆ ಮಧ್ಯ ಸಮುದ್ರದಲ್ಲಿ ಜಿಜ್ಞಾಸೆ ಬಂತಂತೆ ಏನಿರ್ಬೋದು ಇದರಲ್ಲಿ ಎಷ್ಟು ಅದ್ಭುತವಾಗಿದೆ ಅಂದರೆ ನಾನು ನಡ್ಕೊಂಡು ಬರ್ಲಿಕ್ಕೆ ಸಾಧ್ಯ ಆಗ್ತದೆ ನೀರಿನ ಬೇರೆ ಅಂದರೆ ಅಂಥದ್ದು ಏನು ಬರ್ಕೊಟ್ಟಿರ್ಬೋದು ಅಂತ ಒಮ್ಮೆ ತೆಗೆದು ಬಿಡಿಸಿ ನೋಡಿದಂತೆ ರಾಮ ಅಂತ ಇತ್ತಂತೆ ಅಷ್ಟು ಬೇರೆ ಏನೂ ಇಲ್ಲ ರಾಮ ಅಂತ ಮಾತ್ರ ಇದ್ದಿದ್ದು ಓ ಅಂತ ಅನ್ಕೊಂಡಂತ ರಾಮ ಅಂತ ಬರ್ಕೊಂಡಿದೆ ಗೊತ್ತಿಲ್ಲದಿರೋ ವಿಷಯ ಏನು ಅಂತ ಬೆಳಿಗ್ಗೆ ಹೋದ್ರೆ ಅಂತ ಕೊಡಲಿ ಈ ಕಥೆ ಎಷ್ಟು ಮಾರ್ಮಿಕ ಅಂದರೆ ನೋಡಿ ನಮ್ಮ ಮುಂದೆ ಕಷ್ಟಗಳ ಸಮುದ್ರ ಇದೆ ಈಗ ಕಲ್ಲಡ್ಕದಲ್ಲಿ ಮನೆ ಮನೆಗೆ ರಾಮ ತಾರಕರ ದೀಕ್ಷೆ ಅಲ್ವಾ ಪ್ರತಿ ಮನೆಯಲ್ಲಿ ಏನಾದರೂ ಒಂದು ಕಷ್ಟ ಇರ್ತದೆ ಏನಾದರೂ ಒಂದು ತೊಂದರೆ ಇರ್ತದೆ ದಾಟಬೇಕು ಅಂದರೆ ನೌಕೆ ಇದು ರಾಮನಾಮ ನಿಮ್ಮ ಕಷ್ಟ ಯಾವುದೇ ಇರಲಿ ನೀವು ದಾಟಬಹುದು ನಿಮ್ಮ ತೊಂದರೆ ಏನೇ ಇರಲಿ ದಾಟಬಹುದು ಅಂತ ಭವಸಾಗರವನ್ನು ಕೂಡ ದಾಟಬಹುದು ಬರೇ ನಿಮ್ಮ ಕಷ್ಟಗಳು ಮಾತ್ರ ಅಂತಲ್ಲ ಭವಸಾಗರವನ್ನೇ ದಾಟಬಹುದು ದಾಟಿದವರು ಇದ್ದಾರೆ ವಾಲ್ಮೀಕಿ ವಾಲ್ಮೀಕಿ ಮೊದಲೇನಂದ್ರೆ ಬೇಡ ಸುಮ್ಮನೆ ಬೇಡ ಅಲ್ಲ ಬಹಳ ಕ್ರೂರ ಸ್ವಭಾವದ ಬಹಳ ಕಠೋರ ಸ್ವಭಾವದ ಒಬ್ಬ ಬೇಡ ಆತ ದರೋಡೆ ಮಾಡಿದ್ದಕ್ಕೆ ಹಿಂಸೆ ಮಾಡಿದ್ದಕ್ಕೆ ಧ್ವಂಸ ಮಾಡಿದ್ದಕ್ಕೆ ಲೆಕ್ಕ ಇಲ್ಲ ಅಂತ ಅಂತಹ ಒಂದು ಕಲ್ಲು ಹೃದಯ ಕಡುಪಾಪದ ಜೀವನ ಬದಲಾಯಿತು ಅಂತ ಯಾವುದರಿಂದ ಅಂದರೆ ಯಾವ ಮಂತ್ರ ನಿಮ್ಮ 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 ಕಿವಿಗಳಿಗೆ ಬಿದ್ದಿದೆಯೋ ಯಾವುದನ್ನು ನೀವು ನಿತ್ಯ ಜಪ ಮಾಡ್ತಾ ಇದ್ದೀರೋ ಈ ಒಂದು ಮಂತ್ರದ ಫಲವಾಗಿ ರತ್ನಾಕರ ವಾಲ್ಮೀಕಿಯ ಮೊದಲ ಹೆಸರದು ವಾಲ್ಮೀಕಿಯಾಗಿ ಪರಿವರ್ತನೆ ಆದ ಅಂಥ ಪರಿವರ್ತನೆಯನ್ನು ತರುವ ಯೋಗ್ಯತೆ ಮಂತ್ರಕ್ಕಿದೆ ನಿಮ್ಮ ಜೀವನದಲ್ಲಿ ಬದಲಾವಣೆ ತರ್ತದೆ ನಿಮ್ಮ ಕಷ್ಟಗಳನ್ನು ಅದು ಪರಿಹಾರ ಮಾಡ್ತದೆ ಆ ಪದಾನ್ ದಾತಾರಂ ಸರ್ವ ಒಂದು ಬೇಕಾದ ಸಂಪತ್ತನ್ನು ಕೊಡ್ತದೆ ಕೊನೆಗೆ ನಿಮಗೆ ಮುಕ್ತಿಯನ್ನು ಕೂಡ ಅದು ಕೊಡುವಂಥದ್ದು ಇಂಥ ಅಮೂಲ್ಯವಾದ ರತ್ನವನ್ನು ನೀವು ಪಡ್ಕೊಂಡಿದ್ದೀರಿ ಹದಿಮೂರು ಕೋಟಿ ಅದಕ್ಕೂ ಮಿಕ್ಕಿ ಆಗಿರ್ಬೋದು ಈ ಊರಿನಲ್ಲಿ ಈಗ ರಾಮಜಪ ಹಾಗಾಗಿ ಈ ಒಂದು ಅದರ ಒಂದು ಒಂದು ಮಂಗಲದ ಒಂದು ಘಟ್ಟದಲ್ಲಿ ನಮ್ಮನ್ನು ಡಾಕ್ಟ್ರು ಇಲ್ಲಿಗೆ ಬರಲಿಕ್ಕೆ ಹೇಳಿ ನಮ್ಮಿಂದ ಒಂದು ಸಂದೇಶ ಕೊಡ್ತಾ ಇರ್ತಕ್ಕಂಥದ್ದು ನಮ್ಮದು ಒಂದು ಅಪೇಕ್ಷೆ ಇದೆ ಒಂದು ಅಪೇಕ್ಷೆ ಇದೆ ನಮ್ಮದು ಕರ್ನಾಟಕದ ಊರಿಗೆ ನಾವು ಬಂದಿದ್ದೇವೆ ನೀವು ನಮ್ಮನ್ನು ಬರಮಾಡ್ಕೊಂಡಿದ್ದೀರಿ ನಮ್ಮನ್ನು ನೀವು ತುಂಬ ಗೌರವದಿಂದ ನೋಡಿದ್ದೀರಿ ನಮಗೆ ಬೇರೆ ಕಾಣಿಕೆಗಳ ಅಪೇಕ್ಷೆಗಳೇನು ಇಲ್ಲ ಆ ನಿರೀಕ್ಷೆಯಿಂದ ನಾವು ಬಂದಿದ್ದಲ್ಲ ನಮಗೆ ಹೊಟ್ಟೆ ಬಂದರೆ ತುಂಬಿದೆ ಡಾಕ್ಟರ್ ನೋಡಿದಾಗಲೇ ಆದರೆ ಒಂದು ಅಪೇಕ್ಷೆ ಈ ಊರಿನಲ್ಲಿ ನಮ್ಮದು ಇರುವಂಥದ್ದು ಅಂತ ಒಂದೇ ಒಂದು ಅಪೇಕ್ಷೆ ಅದಿಲ್ಲದೆ ನಮಗೆ ಹೊಟ್ಟೆ ತುಂಬಲಿಕ್ಕಿಲ್ಲ ಪೂರ್ತಿ ಆಗಲಿಕ್ಕಿಲ್ಲ ಮನಸ್ಸು ಹದಿಯ ತುಂಬಲಿಕ್ಕಿಲ್ಲ ಆ ಒಂದು ಅಪೇಕ್ಷೆ ಏನು ಅಂದರೆ ಈ ಒಂದು ಶತಾಬ್ದಿಯ ಸಂದರ್ಭದಲ್ಲಿ ಶ್ರೀರಾಮ ಭಜನಾ ಮಂದಿರ ನಿಮಗೇನು ರಾಮ ತಾರಕ ನಾಮವನ್ನು ಕೊಟ್ಟಿದೆಯೋ ಈ ಜಪ ಮಾಡುವಂಥ ಒಂದು ಪದ್ಧತಿಯನ್ನು ನಿಮಗೆ ಅದು ರಾಮ ಮಂದಿರ ಹಾಕಿ ಕೊಟ್ಟಿದೆಯೋ ನೀವು ಅದನ್ನು ಬಿಡಬಾರದು ನೀವು ಅದನ್ನು ಯಾವತ್ತೂ ನಿಲ್ಲಿಸಬಾರದು ಕಲ್ಲಡ್ಕದ ಮನೆ ಮನೆಗಳಲ್ಲಿ ರಾಮನಾಮದ ಅನುಡನ ನಿಲ್ಲಲೇಬಾರದು ಯಾವ ಕಾಲಕ್ಕೂ ನಿಲ್ಲಬಾರ್ದು ಸೂರ್ಯ ಚಂದ್ರ ಚಂದ್ರರು ಇರುವವರೆಗೆ ದೇಶದಲ್ಲಿ ಗಂಗಾ ನದಿ ಹರಿತಾ ಇರುವವರಿಗೆ ನಮ್ಮ ದಕ್ಷಿಣ ಕನ್ನಡದಲ್ಲಿ ನೇತ್ರಾವತಿ ಹರಿತಾ ಇರುವವರಿಗೆ ಕನ್ನಡಕದ ಮನೆ ಮನೆಗಳಲ್ಲಿ ರಾಮನಾಮದ ಅನುರಣನ ವ್ಯಕ್ತಿ ವ್ಯಕ್ತಿಗಳ ಕಂಠದಲ್ಲಿ ಯಾವಾಗಲೂ ಆಗಬೇಕು ಬಿಡದೆ ಆಗಬೇಕು ಪ್ರತಿ ದಿನವೂ ಕೂಡ ನಡಿಬೇಕು ಇದು ಒಬ್ಬರು ಸಂತರು ನೀವು ಬರಮಾಡಿಕೊಂಡಿರ್ತಕ್ಕಂಥ ಒಬ್ಬರು ಸಂತರು ನಿಮ್ಮಿಂದ ಭಿಕ್ಷೆಯಾಗಿ ಕೇಳ್ತಾ ಇರ್ತಕ್ಕಂಥದ್ದು ಒಂದು ಅಪೇಕ್ಷೆಯಾಗಿ ನಿಮ್ಮಿಂದ ಇದನ್ನು ಯಾಚನೆ ಮಾಡ್ತಾ ಇರತಕ್ಕಂಥದ್ದು ಹಾಗಾಗಿ ಕಲಕ್ ಕಲ್ಲಡ್ಕದ ಮಹಾಜನತೆ ತುಂಬ ಸಂಸ್ಕಾರವಂತರು ನೀವು ನಿಮ್ಮ ಮನೆ ಬಾಗಿಲಿಗೆ ಸಂತರ ಒಬ್ಬರು ಬಂದು ಜೋಳಿಗೆ ನೋಡಿ ಭಿಕ್ಷೆಯನ್ನು ಬೇಡಿದ್ರೆ ಇಲ್ಲ ಅಂತ ನೀವು ಹೇಳಲಿಕ್ಕಿಲ್ಲ ಅಂತ ನಮಗೆ ನೂರಕ್ಕೆ ನೂರು ವಿಶ್ವಾಸ ಉಂಟು ಈ ಭಿಕ್ಷೆಯನ್ನು ರಾಮನಾಮದ ಜಪವನ್ನು ನೀವು ಮಾಡುವ ಭಿಕ್ಷೆಯನ್ನು ನಮಗೆ ಕೊಡಬೇಕು ಎಂಬುದಾಗಿ ಈ ಸಮಯದಲ್ಲಿ ನಾವು ಅಪೇಕ್ಷೆ ಪಡ್ತೇವೆ ರಾಮನಾಮ ಅನಂತವಾಗಲಿ ಅನಂತವಾಗಲಿ ಅವಿನಾಶಿಯಾಗಲಿ ನಾವಿರುವವರಿಗೆ ರಾಮನಾಮ ನಮ್ಮೊಟ್ಟಿಗೆ ಇರ್ತದೆ ನಾವಿರುವವರಿಗೆ ರಾಮನಾಮ ನಮ್ಮೊಟ್ಟಿಗೆ ನಮ್ಮ ಮತ್ತೆ ಕೂಡ ನಮ್ಮೊಟ್ಟಿಗೆ ಬರ್ತದೆ ಅದು ಒಂದು ಅದು ಒಂದು ಸಾಕು ಇಲ್ಲಿರುವ ಯಾವ ಇರ್ಬೋದು ಯಾವ ಕೆಟ್ಟ ಇರ್ಬೋದು ಯಾವ ಕೆಟ್ಟ ಪ್ರಯತ್ನಗಳು ಇರ್ಬೋದು ಅವೆಲ್ಲವನ್ನು ಮಟ್ಟ ಹಾಕಲಿಕ್ಕೆ ಬೇರನ್ನೇನು ಬೇಡ ಮನೆ ಮನೆಯಿಂದ ಮೊಳಗುವಂಥ ರಾಮನಾಮದ ಗರ್ಜನೆ ಇದೆಯಲ್ಲ ಅದಕ್ಕೆ ಹೊರತಾಗಿ ಬೇರೆ ಯಾವ ಒಂದು ಕಾರ್ಯವೂ ಕೂಡ ಬೇಕಾಗಲಿಕ್ಕಿಲ್ಲ ಅದು ಒಂದು ಎಲ್ಲ ಸದ್ದುಗಳನ್ನು ಕೂಡ ಬೇಡದ ಸದ್ದುಗಳನ್ನು ಕೂಡ ಬಿಡ್ತದೆ ಅಂತ ಹಾಗಾಗಿ ರಾಮನಾಮದ ಜಪವನ್ನು ಮನೆ ಮನೆ ವ್ಯಕ್ತಿ ವ್ಯಕ್ತಿ ಕನ್ನಡಕದಲ್ಲಿ ಮುಂದುವರಿಸಬೇಕು ಎಂಬುದಾಗಿ ಒಂದು ಭಿಕ್ಷೆಯನ್ನು ಬೇಡಿ ಕನ್ನಡಕದ ಊರಿನಲ್ಲಿ ಒಂದು ಭಿಕ್ಷೆಯನ್ನು ಬೇಡಿ ನಮ್ಮ ಮಾತುಗಳನ್ನು ನಾವು ಕೊನೆ ಮಾಡ್ತಾ ಇದ್ದೇವೆ ನೂರು ಅದು ಮುಂದುವರಿಯಲಿ ಕನ್ನಡಕದ ಈ ಭಜನಾ ಮಂದಿರ ಕೂಡ ಹಾಗೆ ಶತಾಬ್ದಿಯಿಂದ ಇದು ಮುಕ್ತಾಯ ಅಲ್ಲ ಭಾಳ ಒಳ್ಳೆಯ ಸಂಖ್ಯೆ ಇದು ಹಾಗಾಗಿ ಈ ನೂರು ನೂರೊಂದು ನೂರೆರಡು ನೂರು ಮೂರು ನೂರು ನಾಲ್ಕು ನೂರ ಹತ್ತು ನೂರಿಪ್ಪತ್ತು ನೂರೈವತ್ತು ಇನ್ನೂರು ಮುನ್ನೂರು ಹೀಗೆ ಅದು ಮುಂದುವರೆದು ಆ ಕಡೆಗೆ ಅಯೋಧ್ಯೆ ರಾಮ ಮಂದಿರ ಈ ಕಡೆಗೆ ಕಲ್ಲಡಕದ ಶ್ರೀರಾಮ ಭಜನಾ ಮಂದಿರ ಎರಡೂ ಕೂಡ ಒಂದನೊಂದು ಪರಸ್ಪರ ನೋಡ್ತಾ ಶಾಶ್ವತವಾಗಿ ಇರುವಂತೆ ಆಗಬೇಕು ಎಂಬುದಾಗಿ ಒಂದು ಹಾರೈಕೆಯನ್ನು ಮಾಡಿ ರಾಮನನ್ನು ಮತ್ತೊಮ್ಮೆ ಸ್ಮರಿಸಿ ನಿಮ್ಮೆಲ್ಲರನ್ನು ಅತ್ಯಂತ ಪ್ರೀತಿಯಿಂದ ಹರಿಸ್ತೇವೆ ಧನ್ಯ ಶ್ರೀರಾಮ ಭಜನಾ ಮಂದಿರ ಧನ್ಯ ಧನ್ಯ ಕಲ್ಲಡಕದ ಶ್ರೀರಾಮ ವಿದ್ಯಾಸಂಸ್ಥೆಗಳು ಧನ್ಯ ಕನ್ನಡಕದ ಒಂದು ಮಹಾಜನತೆ ರಾಮ ಭಕ್ತ ಮಹಾಜನತೆ ಎಲ್ಲರಿಗೂ ನಿಮಗೆಲ್ಲರಿಗೂ ರಾಮನ ಕೃಪೆಯಿಂದ ಶ್ರೇಯಸ್ಸಾಗಲಿ ಎಂಬುದಾಗಿ ಅರ್ಪಣೆ ಆಗ್ತದೆ ರಾಮ ಎಲ್ಲರ ಸಹಕಾರದಿಂದ ಸಾಧನೆ ಮಾಡುವುದು ಮಹತ್ತರವಲ್ಲ ಎಲ್ಲರ ವಿರೋಧದ ಮಧ್ಯೆಯೂ ಮಾಡುವ ಸಾಧನೆ ಮಹತ್ತರವಾದುದು ಇಲ್ಲಿನ ಎಲ್ಲ ಪೂಜೆ ಸನ್ಮಾನಗಳು ಗ್ರಾಮ ಪೂಜನ ರಾಮ ಪೂಜನ ರಾಮರಾಜ್ಯಕ್ಕೆ ಇಟ್ಟ ದಿಟ್ಟ ಹೆಜ್ಜೆ ರಾಮ ತಾರಕ ಮಂತ್ರ ನಮ್ಮೆಲ್ಲರ ದೋಷ ಪಾಪಗಳನ್ನು ಪರಿಹರಿಸಿ ಪವಿತ್ರಗೊಳಿಸುತ್ತೆ ಆ ಪರಮ ಪಾವನ ಮಂತ್ರ ನಿರಂತರವಾಗಿ ಮನೆ ಮನೆಗಳಲ್ಲಿ ಮನ ಮನಗಳಲ್ಲಿ ಅನುರಣಿಸಲಿ ಎಂಬುದಾಗಿ ಆಶೀರ್ವಚನೆ ನೀಡಿದ ಪರಮಪೂಜ್ಯ ಸ್ವಾಮೀಜಿಯವರಿಗೆ ಸಾಷ್ಟಾಂಗ ಪ್ರಣಾಮಗಳು